ಅಲ್ಲಿ ಇಲ್ಲಿ ಕುರಿ ಕುರಿಗಳು ಆ ಏನೋ ನಮ್ಮ ಮನೇಲಿ ಹುಲ್ಲು ಸೊಪ್ಪು ಹಾಕೋದು, ಹುಲ್ಲು ಕುರಿಗಳಿಗೆ ಅದೆಲ್ಲನೂ ಹಾಕತ್ತೀವಿ.
ಅಟ್ಟಕ್ಕೆ ಹೋಗೋ ದಾರಿ ಏನಾರು ಇದೆಯಾ? ಹ್ಮ್ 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 ಎಷ್ಟಿದಾವ್ ಕುರಿ?
ಭತ್ತ ಗಿತ್ತ ಏನೋ ಬೆಳೆದ್ರೆ ಇಲ್ಲಿ ಮೂಟೆ ಹಾಕತ್ತೀವಿ.
ಹ್ಮ್ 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 ಇದೆಲ್ಲ ಭತ್ತ ಗಿತ್ತೆಲ್ಲ ಇಡೋದಿಕ್ಕ ಒಟ್ಟಕ್ಕೆ?
ಆ ಹ್ಮ್ ಇದು ಸುಮ್ಮ ಮಾಮೂಲಿ ಭತ್ತ ಊಟ ಮಾಡುದು.
ಹ್ಮ್ ಹ್ಮ್ ಇದು ಕೊಟ್ಟಿಗೆನಾ?
ಹ್ಮ್ ಕೊಟ್ಟಿಗೆ ಕುರಿ ಕುರಿ ಅವೆ ಅಂದ್ರೆ ಎಮ್ಮೆ ಅವೆಲ್ಲ ಸಾಕ್ತಿದ್ವು.
ಹಸು ಎಮ್ಮೆ ಇದಾವ, ಬರೀ ಕುರಿ ಅಷ್ಟೇನಾ? ಹ್ಮ್ ಹ್ಮ್
ಅಂದ್ರೆ ಇವಾಗ ಜಾಗ ಇಲ್ಲ, ಕುರಿಗಳು ಇಪ್ಪತ್ತವೆ.
ಹ್ಮ್ ಎಷ್ಟಿದೆ ಕುರಿಗಳು?
ಅಲ್ಲಿ ನಾವು ಬೆಳಿಗ್ಗೆ ಅಂದ್ರೆ ಇವಾಗ ಹುಲ್ ಕುಯ್ದು ಅದೆಲ್ಲಾನು ರೆಡಿ ಮಾಡ್ಬಿಟ್ಟು ಅವಕ್ಕೆ ಆಮೇಲೆ ಹನ್ನೆರಡು ಗಂಟೆ ಕುರಿ ಹ್ಮ್ ಮೇಯ್ಸ್ಕೊಬರ್ಕ್ ನಾಮಾದ್ರೂ ಹೋಯ್ತೀವಿ, ನಮ್ಮ ಮನೆಯವ್ರಾದ್ರೂ ಹೋಯ್ತಾರೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೋಯ್ತೀರಿ ಮೇಯ್ಸಕ್ಕೆ? ಹ್ಮ್ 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 ಮೇಯ್ಸ್ಕೊಂಬರಕ್ ನೀವೇ ಹೋಗೋದಾ? ಹ್ಮ್ ಹ್ಮ್ ಸಾಯಂಕಾಲ?
ಸಾಯಂಕಾಲ ಐದ್ ಗಂಟೆ ಗಂಟೆ ಮೇಯಿಸ್ತೀವಿ, ಆಮೇಲೆ ತಂದು ಅಟ್ಟಿ ಮಾಡಿ.
ಹ್ಮ್ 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 ಓಕೆ. ಈ ಕುರಿ ಮರಿಗಳನ್ನೆಲ್ಲ ಮಾರೋದೆಲ್ಲ ಸಂತೆಗೆ ಹೊಡಿತೀರಾ?
ಹ್ಞೂ ಸಂತೆ ಸಂತೆಗೆ ಹೊಡಿತೀವಿ.
ಹ್ಮ್ ಹ್ಮ್
ವ್ಯಾಪಾರ ಮನೆಗ್ ಬಂದು ತಗೋತಾರೆ, ಸಂತೆಗೆ ಹೊಡ್ಕೊ.
ಹ್ಮ್ ಹ್ಮ್ ಎಷ್ಟಾಗತ್ತೆ ಒಂದ್ ಕುರಿ ವ್ಯಾಪಾರ ಅಂದ್ರೆ?
ಒಂದ್ ಕುರಿ ವ್ಯಾಪಾರ ಅಂದ್ರೆ ಇಲ್ಲಿ ದಡತ್ಪುರ ಅಂದ್ರೆ ಕುರಿ ವ್ಯಾಪಾರ ಅಂದ್ರೆ ಜಾಸ್ತಿ ದುಡ್ಡು, ಅಂದ್ರೆ ಐವತ್ ಸಾವಿರ ಇಪ್ಪತ್ ಸಾವಿರ ಹ್ಮ್ ಹತ್ ಸಾವಿರ ಕಟ್ಲೆ ಇರ್ತದೆ.
ಹ್ಮ್ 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 ಹೌದಾ? ಓ ಹ್ಮ್ ಹ್ಮ್ ಕುರಿಗೆ ಎಷ್ಟು ವರ್ಷ ಆದ್ಮೇಲೆ ನೀವು ಅದನ್ನ ಮಾರ್ತೀರಿ?
ಅಂದ್ರೆ ಚಿಕ್ಕ ಮರಿ ಅಂದ್ರೆ ಹಾಲ್ ಕುಡಿತಾ ಇದ್ದಾಗ ಮಾರೋದಿಲ್ಲ, ಹಾಲ್ ಕುಡಿದ್ ಬಿಡ್ತು ಅಂದ್ರೆ ವ್ಯಾಪಾರ. ಹ್ಮ್ ದೊಡ್ಡದು ಬೇಕಾದ್ರೂ ತಗೋಬಹುದು, ಚಿಕ್ಕದು.
ಓಹೋ ಹಂಗೆ. ಹ್ಮ್ ಹ್ಮ್ ವ್ಯವಸಾಯ ಮಾಡ್ತೀರಾ ಆಂಟಿ ನೀವು?
ಹ್ಮ್ ವ್ಯವಸಾಯ.
ಓಕೆ, ಹೊಲ ಗದ್ದೆ?
ಹ್ಮ್ ಕಳೆ ಕೀಳುದು, ಹುಲ್ ಕುಯ್ಯುದು, ಆತರ ಎಲ್ಲ ಮಾಡಿ.
ಹ್ಮ್ ಹ್ಮ್. ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.